ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮಕ್ಕಳು ಸ್ಕೂಲಲ್ಲಿ ಸ್ಪೋರ್ಟ್ಸ್ ಇತ್ತು ಅಂತೇಳಿ ಅಲ್ಲಿ ಹೋಗಿದ್ದು. ಅಲ್ಲಿ ಮಕ್ಕಳಿಗೆ ರನ್ನಿಂಗ್ ರೇಸು, ವೆರೈಟಿ ವೆರೈಟಿ ಆಟಗಳನ್ನ ಆಡಿಸ್ತಾಯಿದ್ರು. ನನ್ನ ಮಗಳು ಇಲ್ಲಿ ಓಡ್ತಾ ಇರೋದು. ಫಸ್ಟ್ ಒನ್ ಇದ್ದಾಳಲ್ಲ ಅವಳು ನನ್ನ ಮಗಳು, ಅವಳು ರನ್ನಿಂಗ್ ರೇಸ್ ಓಡ್ತಾ ಇದ್ಲು. ಅವಳ ಹತ್ರ ಸೆಕೆಂಡ್ ಪ್ರೈಸ್ ಬಂತು ಅವಳಿಗೆ. ನೆಕ್ಸ್ಟು ಇದನ್ನೆಲ್ಲ ಮುಗಿಸ್ಕೊಂಡು ಮಕ್ಕಳದೆಲ್ಲ ಮುಗಿದ್ಮೇಲೆ ಲಾಸ್ಟಲ್ಲಿ ಪೇರೆಂಟ್ಸ್ದು ಅಂತ ಮಾಡ್ತಾಯಿದ್ರು. ಅಂದರೆ ಬುಕ್ಸ್ನ ತಲೆ ಮೇಲೆ ಇಟ್ಕೊಂಡು ನಿಧಾನಕ್ಕೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಫೈನಲ್ಗೆ ಯಾರು ಇರ್ತಾರೋ ಅವರು ವಿನ್ ಅಂತ. ಇದರಲ್ಲಿ 2-3 ಬ್ಯಾಚ್ ಇತ್ತು, ಎಲ್ಲ ಆಡಿಸಿ ಫೈನಲಲ್ಲಿ ಮತ್ತೆ ಇನ್ನೊಂದು ರೌಂಡ್ ಆಡಿಸಿದ್ರು. ತುಂಬ ಚೆನ್ನಾಗಿತ್ತು, ಕಾಮಿಡಿಯಾಗಿ ಒಬ್ಬೊಬ್ಬರು ಫಾಸ್ಟಾಗೆಲ್ಲ ಓಡ್ತಾಯಿದ್ರು. ಈ ಬ್ಯಾಚಲ್ಲಂತೂ ತುಂಬ ನಿಧಾನಕ್ಕೆ ಓಡ್ತಾಯಿದ್ರು, ಯಾರ್ದು ಬೀಳ್ತಾನೆ ಇರಲಿಲ್ಲ, ಅಷ್ಟು ನಿಧಾನಕ್ಕೆ ಓಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು. ನಾನು ಯಾವುದ್ರಲ್ಲೂ ಭಾಗಿಯಾಗಿರಲಿಲ್ಲ, ಜಸ್ಟ್ ಆಡೋರನ್ನ ನೋಡ್ತಾ ಇದ್ದೆ. ಇದೆಲ್ಲ ಮುಗಿಸಿ ಮತ್ತು ಜೆಂಟ್ಸ್ದು ಇತ್ತು, ಜೆಂಟ್ಸು ಅಷ್ಟೇ ಚೆನ್ನಾಗಿ ಆಟ ಆಡ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ಅದೆಲ್ಲ ಮುಗಿಸಿ ಮನೆಗೆ ಬಂದ ನನ್ನ ಮಗಳಿಗೆ ರನ್ನಿಂಗ್ ರೇಸಲ್ಲಿ ಸೆಕೆಂಡ್ ಪ್ರೈಸ್ ಸಿಕ್ತು ನೋಡಿ, ಅದನ್ನು ತೋರಿಸ್ತಾ ಇದ್ಲು. ಇದೆಲ್ಲ ಮುಗಿಸಿ ಮನೆಗೆ ಬಂದು ಸಂಜೆ ನಾವು ಮೈಸೂರು ಸ್ಪೋರ್ಟ್ಸ್ ಆ್ಯಂಡ್ ಗೈಡ್ಸ್ ಅನ್ನೋ ಗ್ರೌಂಡಲ್ಲಿ ಈ ಥರ ಒಂದು ಮೇಳ ನಡೀತಾ ಇತ್ತು, ವಸ್ತು ಪ್ರದರ್ಶನ ಅಂತ. ಅಲ್ಲಿ ಸುಮ್ಮನೆ ನೋಡೋಣ ಅಂತ ಹೋಗಿದ್ದು. ಅಂದರೆ ಮಕ್ಕಳಿಗೆ ಆಟ ಆಡೋಂಥದ್ದು ಏನಿಲ್ಲ, ಸ್ನ್ಯಾಕ್ಸು ಏನು ಅಷ್ಟು ಇಲ್ಲ, ಅಂದರೆ ನೋಡ್ಬೋದು, ಏನಾದ್ರು ಶಾಪಿಂಗ್ ಮಾಡೋಂಗಿದ್ರೆ ಮಾಡ್ಬೋದು. ಇದೆಲ್ಲ ಮರದ ದುಡ್ಡು, ಅಂದರೆ ನೀಮ್ ವುಡ್ಡು, ಬೇವಿನ ಮರ ಇದೆಯಲ್ಲ ಅದರಲ್ಲಿ ಮಾಡಿರೋದಂತೆ. ತುಂಬ ಚೆನ್ನಾಗಿತ್ತು ಡಿಸೈನ್ಗಳು. ಈ ದೊಡ್ಡ ದೊಡ್ಡ ಮನೆಗಳಿಗೆ ಡೆಕೋರೇಷನ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಈ ಥರ ದೇವರು ಆಗಿರ್ಬೋದು, ದೇವ್ರ ಮನೆ ಮುಂದೆ ಡೆಕೋರೇಷನ್ಗಾಗಿರ್ಬೋದು ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇದು ಒಂದೊಂದು ಒಂದೊಂದು ಥರ ಸೌಂಡ್ ಬರುತ್ತೆ. ಇದು ಡಮರುಗ ಅಂತ ನನ್ನ ಮಗ ಕೇಳ್ದ ಅಂತ ಚೆಕ್ ಮಾಡೋಣ ಅಂತ ಹೋದ. ಅಂದರೆ ತುಂಬ ಕಾಸ್ಟ್ಲಿ ಅನ್ನಿಸ್ತು, 1500 ಆ ಥರ ಎಲ್ಲ ಇತ್ತು. ಅದೆಲ್ಲ ಬೇಡ ಅಂದ್ಬಿಟ್ಟು ನಾವು ಸುಮ್ಮನೆ ಶಾಪಿಂಗ್ ನೋಡ್ಕೊಂಡು ಹೋಗೋಣ ಅಂತೇಳಿ ನೋಡ್ಕೊಂಡು ಹೋಗ್ತಾ ಇದ್ದೆ. ಇದನ್ನು ಅಷ್ಟೇ ಮನೆ ಮುಂದೆ, ದೇವ್ರ ಮನೆ ಮುಂದೆ ಡೆಕೋರೇಷನ್ಗೆ ಅಂತೇಳಿ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಬೇವಿನ ಮರದಿಂದ ಮಾಡಿರೋದಂತೆ, ಹ್ಯಾಂಡ್ ಮೇಡ್. ಆಮೇಲೆ ಎಲ್ಲನೂ ಅಷ್ಟೇ ಕೈಯಲ್ಲೇ ಮಾಡಿ ಪೇಂಟ್ ಮಾಡಿರೋದು. ನೆಕ್ಸ್ಟು ಡ್ರೈ ಫ್ರೂಟ್ಸ್ ನೋಡೋಣ ಅಂತ ಬಂದ ಇವರು ನೋಡಿದ್ದು. ಇದು ಬ್ಲೂಬೆರಿ ಪ್ಲಮ್ ಅಂತೆ, ಒಂದೊಂದು ಒಂದು ವೆರೈಟಿ ಥರ ಕಾಶ್ಮೀರದಿಂದ ತಂದಿರೋದಂತೆ. ಇದು ಬ್ಲೂಬೆರಿ. ಅವರು ಒಂದೊಂದೇ ಟೇಸ್ಟು ಕೊಡ್ತಾಯಿದ್ರು, ನಾವು ಯಾವ್ದು ತಗೊಳ್ಳೋದು ಅಂತ ಚೆಕ್ ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಿತ್ತು. ಸೋಂಪು ಅಷ್ಟೇ ಅವ್ರು ಅಲ್ಲಿಂದ ತಂದಿರೋದು ಅಂತೆ ಪ್ರತಿಯೊಂದೂ, ಅಂದರೆ ಸ್ವಲ್ಪ ಕಾಸ್ಟ್ಲಿ. ಇದು ನೋಡಿ ಕಾಶ್ಮೀರಿ ಬೆಳ್ಳುಳ್ಳಿ ಅಂತೆ, ಹೆಲ್ತ್ಗೆ ಒಳ್ಳೇದು ಅಂತ. ನಾನು ಇದೇ ಫಸ್ಟ್ ಟೈಮ್ ಈ ಥರ ಬೆಳ್ಳುಳ್ಳಿನ ನೋಡ್ತಿರೋದು. ತುಂಬ ಚಿಕ್ಕ ಚಿಕ್ಕದು ಒಳ್ಳೆ ಕುರ್ಕುರೆ ಟೈಪಲ್ಲಿ ಇತ್ತು, ತುಂಬ ಚಿಕ್ಕ ಚಿಕ್ಕದು. ಇದೇನು ಅಂತ ನೋಡ್ಬೇಕಾದ್ರೆ ನೋಡಿ, ಕಾಶ್ಮೀರ ಬೆಳ್ಳುಳ್ಳಿ ಅಂತೆ, ಜಾಯಿಂಟ್ ಪೇಯ್ನ್ಗೆ ತುಂಬ ಒಳ್ಳೇದಂತೆ, ಆರೋಗ್ಯಕ್ಕೆ, ಶುಗರ್ಗೆ ಆ ಥರ ಎಲ್ಲ ಒಳ್ಳೇದು ಅಂತ ಹೇಳ್ತಿದ್ರು. ಇದು ಅಷ್ಟೇ ವುಡ್ಡಲ್ಲಿ ಮಾಡಿರೋದು. ಇದು ಏನು ದೇವ್ರುಗಳು ಮತ್ತು ಆನೆ ಆ ಥರ ಎಲ್ಲ ವುಡ್ಡಲ್ಲಿ ಹ್ಯಾಂಡ್ ಮೇಡಲ್ಲಿ ಮಾಡಿರೋದಂತೆ. ನೆಕ್ಸ್ಟು ನಾವು ಸಂಡಿಗೆ ನೋಡೋಣ ಅಂತ ಹೋದ. ಇಲ್ಲೇನು ಅಷ್ಟು ವೆರೈಟಿ ಸಂಡಿಗೆ ಇರಲಿಲ್ಲ ಅಂದ್ಬಿಟ್ಟು ನೆಕ್ಸ್ಟ್ ಮುಂದೆ ಹೋಗಿ ನೋಡೋಣ ಅಂತೇಳಿ ಮುಂದೆ ಹೋಗ್ತಾ ಇದ್ದೆ. ಮುಂದೆ ಗೊಂಬೆಗಳು ಮತ್ತು ಇಯರಿಂಗ್ಗಳು, ಜ್ಯುವೆಲರ್ಸಿಗಳು, ಆಲ್ಮೋಸ್ಟ್ ಬಟ್ಟೆ, ಜ್ಯುವೆಲರಿ ಮತ್ತು ಸಂಡಿಗೆ ಈ ಥರ ವುಡ್ಡಲ್ಲಿ ಮಾಡಿರೋದು ಇಷ್ಟೇ ಅಲ್ಲಿ ಇದ್ದಿದ್ದು. ಮಕ್ಕಳಿಗೆ ಆಡ್ಸೋದಂಥದ್ದು ಏನಿಲ್ಲ, ನಾವು ಮಕ್ಳಿಗಿರ್ಬೋದು ಅಂತೇಳಿ ಹೋಗಿದ್ದು. ಅಂದರೆ ಮನೆಗೆ ಬೇಕಾಗಿರೋ ಐಟಮ್ಗಳಿದೆ, ಅಂದರೆ ಮಕ್ಕಳಿಗೆ ಎಂಥ ಅವಶ್ಯಕತೆ, ಮಕ್ಕಳಿಗೆ ಖುಷಿ ಆಗೋಂಥದ್ದು ಆ ಥರ ಏನಿರಲಿಲ್ಲ. ನೋಡಿ, ಇಯರಿಂಗ್ಗಳೆಲ್ಲ ಎಷ್ಟು ಚೆನ್ನಾಗಿದೆ ವೆರೈಟಿ ವೆರೈಟಿಯಾಗಿ. ನೆಕ್ಸ್ಟ್ ನನ್ನ ಮಗಳಿಗೊಂದು ಫ್ರಾಕ್ ನೋಡೋಣ ಅಂತ ಹೋಗಿದ್ದು. ಅಂದರೆ ಚೆನ್ನಾಗಿತ್ತು, ಬಟ್ ಅಂದರೆ ಕಾಸ್ಟ್ಲಿ ಅನ್ನಿಸ್ತು. ಒಂದು ಫ್ರಾಕ್ಗೆ 700, 800 ಆ ಥರ ಹೇಳ್ತಾಯಿದ್ರು. ಅಂದರೆ ಚೆನ್ನಾಗಿತ್ತೆ ಕಲರ್ಗಳೆಲ್ಲ. ಇದನ್ನೆಲ್ಲ ನೋಡಿ ಮತ್ತೆ ಸಂಡಿಗೆ ನೋಡೋಣ ಅಂತೇಳಿ ಸಂಡಿಗೆ ಅಂಗಡಿಗೆ ಬಂದು, ಇಲ್ಲೂ ಅಷ್ಟೇ ಯಾವ ಸಂಡಿಗೆ ತಗೊಂಡ್ರು ಅರ್ಧ ಕೆಜಿ 300 ರುಪೀಸ್ ಅಂತೆ. ತುಂಬ ಜಾಸ್ತಿ ಅನ್ನಿಸ್ತು ನಮಗೆ 300 ರುಪೀಸ್. ನೋಡಿ, ಇದೊಂದು ಪ್ಯಾಕೆಟೇ 300 ಅಂತ ಹೇಳ್ತಾಯಿದ್ರು. ಹೊರಗಡೆನೇ ಕಮ್ಮಿ ಇದೆಯಲ್ಲ ಅಂತಂದರೆ ಅವರು ಅಲ್ಲಿಂದ ತರಿಸೋದು ಇಲ್ಲಿಂದ ತರಿಸೋದು ಅಂತ ಹೇಳ್ತಾಯಿದ್ರು. ಇದು ಅಷ್ಟೇ ಜ್ಯುವೆಲ್ಲರಿಗಳು ಆಲ್ಮೋಸ್ಟ್ ಇದೇ ಥರ ಇದ್ದಿದ್ದು. ಆದರೂ ತುಂಬ ಚೆನ್ನಾಗಿತ್ತು, ನಮಗಂತೂ ಇಷ್ಟ ಆಯಿತು, ಮಕ್ಕಳಿಗೆ ಇಷ್ಟ ಆಗಲ್ಲ ಅಷ್ಟೇ. ನೆಕ್ಸ್ಟು ನಾವು ಫುಟ್ವೇರೆಲ್ಲ ನೋಡಿದ್ವಿ. ಫುಟ್ವೇರು ಅಷ್ಟೇ 700, 800, 600 ಇದೇ ಥರನೇ ಇತ್ತು. ಇದೆಲ್ಲ ನೋಡಿ ಮತ್ತು ಮುಂದೆ ಬಂದು, ಮುಂದೆನೂ ಅಷ್ಟೇ ಅದನ್ನೇ ಶಾಪಿಂಗ್ ಅಂದರೆ ಬಟ್ಟೆಗಳೇ ಜಾಸ್ತಿ ಆಲ್ಮೋಸ್ಟ್. ನೋಡಿ, ವುಡ್ಡಿದು ಓಲ್ಡ್ ಇದರಲ್ಲಿ ತುಂಬ ಚೆನ್ನಾಗಿತ್ತು. ಅಂದರೆ ದೊಡ್ಡ ದೊಡ್ಡ ಮನೆಗಳು ಶೋಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಅದೆಲ್ಲ ನಾವು ನೋಡಿ ಬುಕ್ಸ್ ಎಲ್ಲ ಸ್ವಲ್ಪ ನೋಡಿ ನೆಕ್ಸ್ಟು ನನಗೆ ಇದೊಂಥರ ಇಷ್ಟ ಆಗಿತ್ತು. ಇದನ್ನು ನೋಡ್ತಾ ಇದ್ದೆ, ತಗೊಳ್ಳೋಣ ಏನು ಅಂತ, ಇದು ಚೆನ್ನಾಗಿತ್ತು ಅಂತ ಹೇಳಿ ಮನೆಗೆ ಶೋಗೆಲ್ಲ ಚೆನ್ನಾಗಿರುತ್ತೆ ಅಂತ ಇದನ್ನೆಲ್ಲ ನೋಡಿ ನೆಕ್ಸ್ಟು ನಾವು ಏನಾದ್ರು ಫುಡ್ ಏನಾದ್ರು ತಿನ್ನೋಣ ಅಂತ ಇಲ್ಲಿ ಬಂದು ನೋಡಿ, ಇಲ್ಲೆಲ್ಲ ಫುಡ್ ಇತ್ತು. ಇದು ಮಸಾಜ್ ಮಾಡೋದಂತೆ, ಇದು ಅಷ್ಟೇ ಚೆನ್ನಾಗಿತ್ತು. ನೆಕ್ಸ್ಟು ಚಾಕ್ಲೇಟ್ ಎಲ್ಲ ನೋಡಿದ್ರು. ಚಾಕ್ಲೇಟು ಅಷ್ಟೇ ವೆರೈಟಿ ವೆರೈಟಿ ಚಾಕ್ಲೇಟು, ಕಲ್ಲು ಥರ, ಸ್ಟೋನ್ ಥರ, ತುಂಬ ವೆರೈಟಿ ವೆರೈಟಿ ಚಾಕ್ಲೇಟ್ ಇತ್ತು, ಸೋಂಪಿಂದ ಮಾಡಿರೋದು. ಅದೆಲ್ಲ ನೋಡಿ ಮತ್ತೆ ಇಲ್ಲಿ ನೋಡಿ ಬ್ಯಾಂಗಲ್ಸ್, ಈ ಥರ ಬ್ಯಾಂಗಲ್ಸ್ ಎಲ್ಲ ನಾನು ಮನೆಯಲ್ಲೇ ಮಾಡ್ತಾಯಿದ್ದೆ. ನನ್ನ ಮಗಳಿಗೆ ಈ ಸೈಜ್ ಆಗುತ್ತೇನೋ ಅಂತ ನೋಡ್ತಾಯಿದ್ದೆ, ಈ ಸೈಜ್ ಆಗಲಿಲ್ಲ. ತುಂಬ ಚೆನ್ನಾಗಿತ್ತು. ಅಂದರೆ ಕಾಸ್ಟ್ಲಿ, ನಾವು ಮನೇಲಿ ಮಾಡೋಕ್ಕಿಂತ ಇಲ್ಲಿ ತಗೊಂಡ್ರೆ ತುಂಬ ಕಾಸ್ಟ್ಲಿ ಇತ್ತು. ನೋಡಿ, ಇವರು ಕೈಯಲ್ಲೇ ಹ್ಯಾಂಡ್ ಮೇಡ್ ಮಾಡೋದಂತೆ, ಅಲ್ಲಲ್ಲೇ ನಾವು ಯಾವ ಡಿಸೈನ್ ಕೇಳ್ತೀವಿ ಅದನ್ನು ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿತ್ತು. ಇದನ್ನು ಅಷ್ಟೇ ಅಲ್ಲೇ ನೋಡ್ತಾ ನಿಂತಿದ್ದೆ. ಇಯರಿಂಗ್ ಆಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು, ಎಲ್ಲ ಅವರೇ ಕೈಯಲ್ಲೇ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿತ್ತು. ಇದನ್ನೆಲ್ಲ ನೋಡಿ ನಾವೇನಾದ್ರು ತಿನ್ನೋಣ ಅಂತ ಹೋದ ಅಲ್ಲಿ ಚುರ್ಮುರಿ ಇತ್ತು, ಪಾನಿಪುರಿ ಇತ್ತು, ಮತ್ತು ಪಾವ್ ಬಜ್ಜಿ ಇತ್ತು, ಮತ್ತು ಈ ಥರ ರೊಟ್ಟಿ ಇತ್ತು. ನಾವು ರೊಟ್ಟಿನ ಟೇಸ್ಟ್ ಮಾಡೋಣ ಅಂತಂದು, ಯಾಕಂದರೆ ಯಾವಾಗಲೂ ಚುರ್ಮುರಿ ಇದೆಲ್ಲ ಇಲ್ಲಿ ಟ್ರೈ ಮಾಡ್ತಾ ಇರ್ತೀವಿ ಅಂತ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.